ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮಗನಿಗೆ ತಂದೆಯ ಪ್ರೀತಿ ಬೇಕಾಗಿದೆ. ತಾಯಿ ಮಾತಿನಂತೆ ಎರಡನೇ ಮದುವೆಗೆ ಮೇಘನಾರಾಜ್ ದೃಢ ನಿರ್ಧಾರ. ಹೌದು ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸ್ಯಾಂಡಲ್ವುಡ್ ನಟಿ ಮೇಘನಾರಾಜ್ ಸರ್ಜಾ ಮತ್ತು ನಟಿ ಚಿರಂಜೀವಿ ಸರ್ಜಾ ಬಹುಕಾಲ ಪ್ರೀತಿ ಮಾಡಿ ಎರಡೂ ಮನೆಯವರನ್ನು ಕಷ್ಟಪಟ್ಟು ಮದುವೆಗೆ ಒಪ್ಪಿಸಿ ಸಪ್ತಪದಿ ತುಳಿದಿದ್ದರು. ಆದರೆ ಈ ಮುದ್ದಾದ ಜೋಡಿ ಮೇಲೆ ಅದ್ಯಾವ ಕೆಟ್ಟ ದೃಷ್ಟಿ ಬಿತ್ತೋ ಏನೋ, ಚಿರಂಜೀವಿ ಸರ್ಜಾ ಅಕಾಲಿಕ ಸಾವನ್ನಪ್ಪಿ ದೊಡ್ಡ ನೋವನ್ನೇ ಬಿಟ್ಟು ಹೋದರು. 2020ರ ಜೂನ್ 7ರಂದು ಹೃದಯ ಸ್ತಂಭನದಿಂದ ಇಹಲೋಕ ತ್ಯಜಿಸಿದರು. ಅಂದಿನಿಂದ ಈವರೆಗೂ ಎಲ್ಲಾ ನೋವನ್ನು ನುಂಗಿ ಮಗ ರಾಯನ್ ಜೊತೆಯಲ್ಲಿ ತಮ್ಮ ಖುಷಿಯನ್ನು ಕಾಣುತ್ತಾ ಜೀವನ ದೂಡುತ್ತಿದ್ದಾರೆ ಮೇಘನಾ. ಈ 4 ವರ್ಷದಲ್ಲಿ ಸಾಕಷ್ಟು ಏಳು ಬೀಳು ಅನುಭವಿಸಿರುವ ಮೇಘನಾ ಪತಿಯ ನೆನಪಿನಲ್ಲಿಯೇ ದಿನ ಕಳೆಯುತ್ತಿದ್ದಾರೆ. ಈ ನಡುವೆ ಮೇಘನಾ ಎರಡನೇ ಮದುವೆ ಬಗ್ಗೆಯೂ ಒಂದಷ್ಟು ವದಂತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆಯಾದರೂ ಆ ಸುಳ್ಳು ಸುದ್ದಿಗೆ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಇದೀಗ ಇದೇ ವಿಚಾರದ ಬಗ್ಗೆ ಮೇಘನಾ ಅವರ ತಾಯಿ ಪ್ರಮೀಳಾ ಜೋಶಾಯಿ ತಮ್ಮ ಮನದ ಮಾತನ್ನು ಹೇಳಿಕೊಂಡಿದ್ದಾರೆ. ಇವತ್ತಿನವರೆಗೂ ಎರಡನೇ ಮದುವೆ ಬಗ್ಗೆ ಅವಳಿಂದ ಯಾವುದೇ ಉತ್ತರ ಬಂದಿಲ್ಲ. ಅವಳು ಆ ರೀತಿಯ ಆಸೆಯನ್ನು ತೋರಿಸಿಲ್ಲ. ನನ್ನ ಸಂಬಂಧಿಕರು ಈ ಬಗ್ಗೆ ಕೇಳುತ್ತಾ ಇದ್ದಾರೆ. ಅವಳಿಂದ ಯಾವುದೇ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಅವಳು ತುಂಬಾ ಸಹಜವಾಗಿದ್ದಾಳೆ. ಮೇಘನ ವಿಷಯದಲ್ಲಿ ಅವಳು ಯಾವುದನ್ನೂ ಹೇಳಿಕೊಂಡಿಲ್ಲ. ನೋವಾಗಿರಬಹುದು, ಸಂತೋಷವಾಗಿರಬಹುದು, ಎಲ್ಲವನ್ನೂ ಒಳಗೆ ಇರಿಸಿಕೊಂಡಿರುತ್ತಾಳೆ. ಇಲ್ಲಿಯವರೆಗೂ ನನ್ನ ಬಳಿ ಬಂದು ಏನನ್ನೂ ಹೇಳಿಕೊಂಡಿಲ್ಲ. ನಮಗೆ ಚೂರು ಏನಾದರೂ ಆದರೆ ಅದನ್ನು ಹೇಳಿಕೊಂಡ್ರೆ ಸಾಕಪ್ಪ ಅಂತಿರ್ತೀವಿ. ಆದರೆ ಅವಳು ಏನನ್ನೂ ಹೇಳಲ್ಲ. ಕಂಟ್ರೋಲ್ ಕೆಪಾಸಿಟಿ ಜಾಸ್ತಿನೇ ಇದೆ ಅವಳಿಗೆ. ತಾಯಿಯಾಗಿ ನನಗೂ ಆಸೆ ಇದೆ, ಅವಳು ಇನ್ನೊಂದು ಮದುವೆ ಆಗಬೇಕು, ಮಗಳು ಸೆಟಲ್ ಆಗಬೇಕು, ಅವಳಿಗೂ ಒಂದು ನೆಲೆ ಬೇಕು ಎಂದು ನನಗೂ ಆಸೆ ಇದೆ. ಯಾವುದೇ ತಾಯಿಯು ಇದನ್ನು ಬಯಸುತ್ತಾಳೆ. ಮುಂದೊಂದು ದಿನ ಇದು ಆಕೆಗೂ ಅನಿಸಬಹುದು ಎಂದುಕೊಂಡಿದ್ದೇನೆ. ಅವರಿಗೆ ಅನಿಸಿದ್ದು ಅವಳಿಗೂ ಅನಿಸಬೇಕು ಎಂದೇನಿಲ್ಲ, ಇಲ್ಲದಿದ್ದರೆ ಬಲವಂತ ಆಗಿಬಿಡುತ್ತದೆ. ಮದುವೆ ವಿಚಾರದಲ್ಲಿ ನಾವು ಅವಳಿಗೆ ಒತ್ತಡ ಹೇರುತ್ತಿಲ್ಲ. ಅವಳಿಗೆ ಯಾರು ಆಪ್ತರಿದ್ದಾರೋ, ತುಂಬ ಕ್ಲೋಸ್ ಫ್ರೆಂಡ್ಸ್ ಇರುತ್ತಾರೋ ಅವರ ಮುಖಾಂತರವಾದರೂ ಹೇಳಿಸೋಣ ಅಂತ ವಿಚಾರ ಮಾಡಿದ್ದೆ. ನನಗೆ ನೇರವಾಗಿ ಆಕೆ ಬಳಿ ಹೇಳಲು ಕಷ್ಟವಾಗುತ್ತೆ. ತಾಯಿಯಾಗಿ ಈ ವಿಚಾರವನ್ನು ಆಕೆ ಬಳಿ ಹೇಳುವುದು ನನಗೆ ಕಷ್ಟ. ಹೇಗಾದರೂ ಮಾಡಿ ಈ ವಿಚಾರವನ್ನು ಆಕೆಯ ಕಿವಿಗೆ ಹಾಕೋಣ ಎಂದು ಅನಿಸಿದ್ದುಂಟು. ಕೆಲವು ಸ್ನೇಹಿತರು ಈ ವಿಚಾರ ಅವಳ ಮುಂದೆ ಮಾತನಾಡಲ್ಲ ಎಂದು ಸುಮ್ಮನಿದ್ದಾರೆ. ಏಕೆಂದರೆ ಕಷ್ಟಕರವಾದ ವಿಷಯ ಇದು. ಡೈರೆಕ್ಟಾಗಿ ಅವಳ ಬಳಿ ಏನನ್ನು ಕೇಳಲು ಆಗ್ತಾ ಇಲ್ಲ.
ದೇವರು ಅದಕ್ಕೆ ಅಂತ ಸಮಯ ಇಟ್ಟಿರುತ್ತಾನೆ. ಅವಳ ಋಣ ಹೇಗಿದೆಯೋ ನೋಡಬೇಕು. ಅವಳ ಋಣ ಹೇಗಿದೆಯೋ ನೋಡಬೇಕು. ಅವಳಿಗೆ ಎಲ್ಲರ ಆಶೀರ್ವಾದವಿದೆ. ಯಾವುದೋ ಒಂದು ಒಳ್ಳೆಯ ದಿನ ಬರುತ್ತೆ, ಅದಕ್ಕಾಗಿ ನಾವು ಕಾಯುತ್ತಿದ್ದೇವೆ ಎಂದಿದ್ದಾರೆ ಪ್ರಮೀಳಾ ಜೋಶಾಯ್. ಹೌದು ಸ್ನೇಹಿತರೆ, ಇದರ ಬಗ್ಗೆ Meghana Raj ಕೂಡ ಒಂದು ದೃಢ ನಿರ್ಧಾರ ಮಾಡಿದ್ದಾರೆ. ನಟಿ Meghana Raj ಅವರು ತನ್ನ ಮಗ ರಾಯನ್ ರಾಜ್ ಮುಂದಿನ ಜೀವನಕ್ಕಾಗಿ ಇದೀಗ ಚಿಂತೆಯಲ್ಲಿದ್ದಾರೆ. ಹೌದು, ತನ್ನ ಗಂಡನಂತೆ ಮಗ ಕೂಡ ಸಿನಿಮಾದಲ್ಲಿ ನಟನಾಗಬೇಕು ಎಂಬುದು Meghana Raj ಬಯಕೆ. ಆದರೆ ಮಗ ದೊಡ್ಡವನಾದ ಬಳಿಕ ಆತನಿಗೆ ಪ್ರೋತ್ಸಾಹ ತುಂಬುವುದಕ್ಕೆ ಆತನ ಅಪ್ಪ ಬಹುಮುಖ್ಯ ಪಾತ್ರವಾಗುತ್ತಾನೆ. ಆದರೆ ಚಿರು ಇಲ್ಲದ ರಾಯನ್ ಮುಂದಿನ ಭವಿಷ್ಯ ಹೇಗಿರುತ್ತೆ ಅನ್ನುವುದೇ Meghana Raj ಅವರಿಗೆ ಚಿಂತೆಯಾಗಿದೆ. ಇನ್ನು Meghana Raj ತಾಯಿ ಪ್ರಮೀಳಾ ಜೋಶಾಯ್ ಅವರು ಕೂಡ ಮಗಳ ಭವಿಷ್ಯ ಹಾಗೂ ಮಗುವಿನ ಭವಿಷ್ಯದ ಬಗ್ಗೆ ದೃಢ ನಿರ್ಧಾರ ತೆಗೆದುಕೊಳ್ಳಲು ಮೇಘನಾಗೆ ಹೇಳಿದ್ದಾರಂತೆ. ಹೌದು ಸ್ನೇಹಿತರೆ, ಹೀಗೆ ಮಗನಿಗೆ ತಂದೆಯ ಪ್ರೀತಿ ಬೇಕಾಗಿದೆ, ತಾಯಿ ಮಾತಿನಂತೆ ಎರಡನೇ ಮದುವೆಗೆ Meghana Raj ದೃಢ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.